ರಾಜೀವ್ ಗಾಂಧಿ ನೇಕಾರರ ಸಂಘದ ವತಿಯಿಂದ ಇಪ್ಪತ್ತೊಂದನೇ ವರ್ಷದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ನಿನ್ನೆ ಆಚರಿಸಲಾಯಿತು. ಕೊಟ್ಟಿಗೆರೆ ಕಾಂಗ್ರೆಸ್ ಮುಖಂಡರಾದಂತಹ ಜಿ ಕೆ ರವಿ ಅವರ ಮಾರ್ಗದರ್ಶನದಲ್ಲಿ ಮತ್ತು ರಾಜೀವ್ ಗಾಂಧಿ ಸಂಘದ ಅಧ್ಯಕ್ಷರಾದಂತಹ ರಾಜು ಬಿದಿರೆ ಅವರ ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವು ಧ್ವಜಾರೋಹಣದೊಂದಿಗೆ ಆರಂಭವಾಯಿತು. ನಂತರ ಸಾಲುಮರದ ತಿಮ್ಮಕ್ಕನವರಿಗೆ ಪುಷ್ಪನಮನವನ್ನು ಸಲ್ಲಿಸಲಾಯಿತು. ಪರಿಸರ ಪ್ರೇಮಿ ಮತ್ತು ಸಮಾಜ ಸೇವೆಯಲ್ಲಿ ತಿಮ್ಮಕ್ಕನವರ ಕೊಡುಗೆಯನ್ನ ಸ್ಮರಿಸಲಾಯಿತು. ಪದ್ಮ ಪ್ರಶಸ್ತಿ ಅಂದ್ರೆ ಪದ್ಮಶ್ರೀ ಪ್ರಶಸ್ತಿ, ರಾಷ್ಟ್ರೀಯ ಪೌರ ಪ್ರಶಸ್ತಿ, ವೃಕ್ಷಮಿತ್ರ ಪ್ರಶಸ್ತಿ ಸೇರಿದಂತೆ ಹಲವು ಗೌರವಗಳನ್ನು ಪಡೆದಿರುವಂತಹ ಸಾಲುಮರದ ತಿಮ್ಮಕ್ಕನವರ ನೆನಪಿಗಾಗಿ ವಿವರ್ಸ್ ಕಾಲೇಜ್ ವಿವರ್ಸ್ ಕಾಲೋನಿಯ ವಿವರ್ಸ್ ಕಾಲೋನಿಯ ರಾಜೀವ್ ಗಾಂಧಿ ಸಂಘದ ವತಿಯಿಂದ ಗಿಡ ವಿತರಣಾ ಕಾರ್ಯಕ್ರಮವನ್ನ ಮತ್ತು ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದಂತಹ ಜಿ ಕೆ ರವಿ ಅವರು ಕನ್ನಡ ರಾಜ್ಯೋತ್ಸವದ ಮಹತ್ವ ಮತ್ತು ತಿಮ್ಮಕ್ಕನವರ ಪರಿಸರ ಕಾಳಜಿಯ ಬಗ್ಗೆ ಮಾತನಾಡಿದರು. ಕನ್ನಡ ಭಾಷೆ, ಸಂಸ್ಕೃತಿ ಮತ್ತು ಪರಿಸರದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಅಗತ್ಯವನ್ನ ಅವರು ಒತ್ತಿ ಹೇಳಿದರು. ರಾಜು ಬಿದರೆ ಅವರು ಮಾತನಾಡಿ ಸಂಘದ ಕಾರ್ಯಚಟುವಟಿಕೆಗಳ ಬಗ್ಗೆ ವಿವರಿಸಿದರು ಮತ್ತು ಇಂತಹ ಕಾರ್ಯಕ್ರಮಗಳನ್ನು ನಿರಂತರವಾಗಿ ನಡೆಸ್ತಾ ಇರುವುದಾಗಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ರಾಜೀವ್ ಗಾಂಧಿ ಸಂಘದ ಪದಾಧಿಕಾರಿಗಳು, ವೀವರ್ಸ್ ಕಾಲೋನಿಯ ಗ್ರಾಮದ ಗ್ರಾಮಸ್ಥರು ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಿದ್ದರು. ಕಾರ್ಯಕ್ರಮದ ಯಶಸ್ವಿಗೆ ಎಲ್ಲರೂ ಕೂಡ ಕೈಜೋಡಿಸಿದರು. ಇದು ಸಮುದಾಯದ ಒಗ್ಗಟ್ಟಿಗೆ ಸಾಕ್ಷಿಯಾಗಿತ್ತು. ಗಿಡ ವಿತರಣೆ ಕಾರ್ಯಕ್ರಮವು ಪರಿಸರ ಸಂರಕ್ಷಣೆಯ ಮಹತ್ವವನ್ನು ಸಾರಿತು. ಜೊತೆಗೆ ಅನ್ನ ಸಂತರ್ಪಣೆ ಎಲ್ಲರಿಗೂ ಸಂತಸ ನೀಡಿತು.
ಇವತ್ತಿನ ಕಾರ್ಯಕ್ರಮ ನಾವು ರಾಜೀವ್ ಗಾಂಧಿ ಸಂಘದಿಂದ ಕನ್ನಡ ರಾಜ್ಯೋತ್ಸವ ಹಮ್ಮಿಕೊಂಡಿದ್ವಿ. ಪ್ರತಿ ವರ್ಷ ಮಾಡ್ತಾ ಇದ್ವಿ. ಇಪ್ಪತ್ತೊಂದನೇ ಕನ್ನಡ ರಾಜ್ಯೋತ್ಸವ ಈ ಬಾರಿ ಆಚರಣೆ ಮಾಡ್ತಾ ಇದ್ವಿ. ಈ ಬಾರಿ ಏನಪ್ಪಾ ವಿಶೇಷತೆ ಅಂದ್ರೆ, ಈ ತಿಂಗಳಲ್ಲೇ ನಮ್ಮ ಪರಿಸರ ಮಾತೆ, ವೃಕ್ಷ ಮಾತೆ ಅಂತ ಪ್ರಸಿದ್ಧವಾಗಿರುವಂತ ಸಾಲು ಮರದ ತಿಮ್ಮಕ್ಕನವರು ಅಕಾಲಿಕ ಅಕಾಲ ಮರಣ ಹೊಂದಿದ್ರು. ಆ ಆ ಪ್ರಯುಕ್ತವಾಗಿ ನಾವು ಇವತ್ತು ನಮ್ಮೂರಲ್ಲಿ ಗಿಡ ಕೊಡೋ ಅಂತ ಪ್ರೋಗ್ರಾಮ್, ಪರಿಸರ ಉಳಿಸ್ಬೇಕು, ನೇಕಾರರ ನಗರದಲ್ಲಿ ಗೊಟ್ಟಿಗೆರೆ ವಾರ್ಡ್ ಅಲ್ಲಿ ಎಲ್ಲರೂ ಸೇರಿ ನಾವು ಪರಿಸರ ಉಳಿಸೋ ಜಾಗೃತಿ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ. ಅದರಿಂದ ಇವತ್ತು ಅವ್ರಿಗೆ ನಮನ ಕಾರ್ಯಕ್ರಮ ಮಾಡಿ ಪ್ರತಿ ಬಂದವ್ರಿಗೆಲ್ಲ ಒಂದೊಂದು ಗಿಡ ಕೊಟ್ಟು, ಎಲ್ಲ ಕಾಂಕ್ರೀಟ್ ನಾಡು ಆಗಿದೆ ನಮ್ಮ ವಾರ್ಡಲ್ಲಿ. ಅದರಿಂದ ಎಲ್ರು ಒಂದೊಂದು ಮನೆ ಮುಂದೆ ಗಿಡ ಬೆಳೆಸ್ಬೇಕು ಅಂತ ನಮ್ಮ ಆಶಯ. ತಿಮ್ಮಕ್ಕನವರ ಆಶಯ ಕೂಡ ಅದೇ ಆಗಿತ್ತು. ಅವರು ಮಕ್ಳಿಲ್ಲ ಅಂದ್ರೂ ಕೂಡ ಮರನೇ ಮಗು, ಪರಿಸರನೇ ನನ್ನ ಮಕ್ಕಳು ಅಂತ ಬೆಳೆಸಿರೋಂತ ಮಾತೆ, ಆ ಮಾತೆಗೆ ಇವತ್ತು ನಾವು ಚಿಕ್ಕದಾಗಿ ಒಂದು ನಮನ ಕಾರ್ಯಕ್ರಮ ಮಾಡ್ಕೊಂಡಿದೀವಿ. ಅದರಿಂದ ಎಲ್ರು ಕೂಡ ನಮ್ಮ ಗೊಟ್ಟಿಗೆರೆ ವಾರ್ಡ್, ವಿವರ್ಸ್ ಕಾಲೋನಿ, ನೇಕಾರ ನಗರ, ಪಿಳ್ಗಾನಹಳ್ಳಿ ಇರ್ಬೋದು, ಈ ಭಾಗದ ಎಲ್ಲರೂ ಕೂಡ ಬಂದು ಭಾಗವಹಿಸಿ ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ರು. ಎಲ್ರಿಗೂ ಕೂಡ ನಮ್ಮ ರಾಜೀವ್ ಗಾಂಧಿ ಸಂಘದ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದೀವಿ. ಜೈ ಭುವನೇಶ್ವರಿ ಮಾತೆ, ಜೈ ಸಾಲು ಮರದ ತಿಮ್ಮಕ್ಕ.